ಹಿಂದೂಗಳ ಶ್ರದ್ಧಾ ಕೇಂದ್ರವಾದ ಶ್ರೀ ಕ್ಷೇತ್ರ dharmasthala ಸನ್ನಿಧಿಯ ವಿರುದ್ಧ ಕೆಲವರು ವ್ಯವಸ್ಥಿತ ಷಡ್ಯಂತ್ರ ನಡೆಸುತ್ತಿದ್ದು, ಅಂಥವರನ್ನು ಕೂಡಲೇ ಬಂಧಿಸಿ ತನಿಖೆ ನಡೆಸಬೇಕೆಂದು ಆಗ್ರಹಿಸಿ ಕೊಡಗಿನ dharmasthala ಭಕ್ತಾಭಿಮಾನಿಗಳ ವೇದಿಕೆ ಮಡಿಕೇರಿಯಲ್ಲಿ ಶುಕ್ರವಾರ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಗಾಂಧಿ ಮೈದಾನದಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ದ ವೇದಿಕೆಯು ಬಳಿಕ ಮೆರವಣಿಗೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಬೇಡಿಕೆಗಳ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಅರ್ಪಿಸಿತು. ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ಪ್ರಮುಖರು, ಕ್ಷೇತ್ರದ ವಿರುದ್ಧ ಪಿತೂರಿ ನಡೆಸುವ ಮೂಲಕ ಭಕ್ತರ ದಾರಿ ತಪ್ಪಿಸುತ್ತಿರುವ ಮತ್ತು ಧಾರ್ಮಿಕ ನಂಬಿಕೆಗಳಿಗೆ ಚ್ಯುತಿ ತರುತ್ತಿರುವ ನಕಲಿ ಹೋರಾಟಗಾರರನ್ನು ಬಂಧಿಸಬೇಕೆಂದು ಒತ್ತಾಯಿಸಿದರು. ಸಾಮಾಜಿಕ ಹೋರಾಟಗಾರರು ಎಂದು ಬಿಂಬಿಸಿಕೊಳ್ಳುತ್ತಿರುವ ಮಹೇಶ್ ತಿಮಿರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್, ಸಂತೋಷ್ ಶೆಟ್ಟಿ ಮತ್ತಿತರರ ಆಸ್ತಿ ಬಗ್ಗೆ ತನಿಖೆಯಾಗಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಜನಜಾಗೃತಿ ಸಮಿತಿಯ ಧನಂಜಯ್ ಅಗೋಳಿಕಜೆ, ಎಟಿ ರಂಗಸ್ವಾಮಿ, ದೈವ ನರ್ತಕರ ಸಂಘದ ಮಾಜಿ ಜಿಲ್ಲಾಧ್ಯಕ್ಷ ಪಿಎಂ ರವಿ, ವಿಶ್ವ ಹಿಂದೂ ಪರಿಷತ್ ಮಾಜಿ ಅಧ್ಯಕ್ಷ ಕೆಎಸ್ ದೇವಯ್ಯ ಮತ್ತಿತರರು ಕ್ಷೇತ್ರದ ಬಗ್ಗೆ ಪಿತೂರಿ ನಡೆಸುತ್ತಿರುವವರ ವಿರುದ್ಧ ಉಗ್ರ ಹೋರಾಟಕ್ಕೆ ಕರೆ ನೀಡಿದರು.
ಇಲ್ಲದೇ ಇರತಕ್ಕಂಥ ಸುಳ್ಳು ಸುದ್ದಿಯನ್ನ ಪದೇ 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 ಹೇಳಿ, ಒಂದು ಬಾರಿ ಹೇಳುವುದನ್ನ 10 ಬಾರಿ, 10 ಬಾರಿ ಹೇಳುವುದನ್ನ 100 ಬಾರಿ ಹೇಳಿ, ಯಾವ ಸುಳ್ಳು ಇದೆಯೋ ಆ ಸುಳ್ಳನ್ನೇ ಸತ್ಯ ಅಂತ ಜನ ನಂಬುವ ಹಾಗೆ ಮಾಡ್ತಕ್ಕಂಥ, ಅದರಲ್ಲೂ ಇವತ್ತು ಆಧುನಿಕ ಮಾಧ್ಯಮಗಳಾಗಿರ್ತಕ್ಕಂಥ ಸಾಮಾಜಿಕ ಜಾಲತಾಣಗಳು, ಸಮೂಹ ಮಾಧ್ಯಮಗಳ ಮೂಲಕವಾಗಿ ಜನರನ್ನ ಒಂದು ರೀತಿ ತಪ್ಪು ದಾರಿಗೆ ಎಳೆದು ಯಾವುದು ಸುಳ್ಳು ಇದೆಯೋ ಆ ಸುಳ್ಳನ್ನೇ ಸತ್ಯ ಅಂತ ನಂಬಿಸ್ತಕ್ಕಂಥ ಇವತ್ತಿನ ದಿನ ಏನಿದೆಯೋ ಇದರಲ್ಲಿ ನಾವು ಅತ್ಯಂತ ಜಾಗೃತಿಯನ್ನು ಹೊಂದ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳುಗಳನ್ನೇ ಹೇಳಿ ಅದನ್ನೇ ಸತ್ಯ ಅಂತ ನಂಬಿಸ್ತಕ್ಕಂಥ ಕೆಲಸಕ್ಕೆ ಹೊರಟಿರ್ತಕ್ಕಂಥವರಿಗೆ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ಕೈಗೊಳ್ಳಬೇಕು, ಸರಿಯಾದ ತನಿಖೆ ಆಗ್ಬೇಕನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರವನ್ನ ಮಾಡ್ತಾ ಇದ್ದೇವೆ. ಎಲ್ಲಿ ಸುಳ್ಳನ್ನೇ ಹೇಳ್ತಾ 13 ಪಾಯಿಂಟ್ಗಳನ್ನ ತೋರಿಸಿದ್ನೋ ಆ ಯಾವ 13 ಪಾಯಿಂಟ್ಗಳಲ್ಲೂ ಕೂಡ ಈ ಸತ್ಯ ಇದೆ ಅಂತ ಹೇಳುವಂಥದ್ದು ಇವತ್ತು ಕಣ್ಮುಂದೆ ಬರದೇ ಇದ್ದಾಗ ಇವತ್ತು ಇನ್ನೊಂದು ವಿಚಾರವನ್ನ ತೆಗಿತಾ ಮತ್ತೊಂದು ವಿಷಯವನ್ನ ತೆಗಿತಾ ಮತ್ತಷ್ಟು ಜನ ಬಂದು ಈ ಸುಳ್ಳುಗಳ ಜೊತೆಗೆ ಅಪ್ಲಿಕೇಶನ್ ಅನ್ನು ಹಾಕ್ತಾ ನಾನು ಸಾಕ್ಷಿ ಇದ್ದೇನೆ, ನಾನು ಅದನ್ನು ನೋಡಿದ್ದೇನೆ, ನಾನು ಇದನ್ನು ನೋಡಿದ್ದೇನೆ ಅಂತ ಸುಳ್ಳುಗಳನ್ನ ಕೊಡ್ತಾ ಹೋಗ್ತಾ ಇದ್ದಾರಲ್ಲ, ಎಷ್ಟು ದಿನ ಮುಂದುವರಿಬೇಕಿದು?
ಅಂತ ಒಂದು ಪುಣ್ಯಕ್ಷೇತ್ರದ ಬಗ್ಗೆ ಈ ರೀತಿ ಅವಹೇಳನಕಾರಿಯಾಗಿ ಮತ್ತೆ ಅವರನ್ನು ನಿಂದಿಸುತ್ತಿರೋದು ಮತ್ತೆ ಎಲ್ಲವನ್ನು ನೀವು ಟಿವಿಯಲ್ಲಿ ನೋಡಿದ್ದೀರಾ. ನಮಗೆ ತುಂಬ ಖೇದ ಆಗ್ತಾ ಇದೆ. ಇದರಿಂದ ನೀವೆಲ್ಲರೂ ಒಗ್ಗಟ್ಟಿನಿಂದ ಏನು ಬಲವಿದೆ ಅಂತ ಹೇಳಿ ನಾವು ಆ ಬಲವನ್ನು ತೋರಿಸ್ಬೇಕಾಗಿದೆ. ನಾವಿವತ್ತು dharmasthala ಒಂದು ಸರ್ಕಾರ ಮಾಡದಂಥ ಕೆಲಸವನ್ನು dharmasthala ಮಾಡ್ತಾ ಇದೆ. ಇವತ್ತು ಸುಡಲಿಕ್ಕೆ ಜಾಗ ಇಲ್ಲದಂಥ ಕ್ಷೇತ್ರ ಅಲ್ಲಿಂದ ಹಿಡಿದು ಇವತ್ತು ನಮ್ಮ ಮಗುವನ್ನ ಕಾನ್ವೆಂಟಿಗೆ ಕಳಿಸುವಂಥ ಒಂದು ಶಾಲೆಗೆ ಕಳಿಸುವಂಥ ವ್ಯವಸ್ಥೆವರೆಗೂ ಸಹ ಧರ್ಮಸ್ಥಳದಿಂದ ನಾವು ಪಡೀತಾ ಇದ್ದೇವೆ. ನಾವು ರೈತರು ಒಂದು ಸಾಲವನ್ನು ತಗೊಳ್ಬೇಕಾದ್ರೆ ನಮ್ಮ ಭೂಮಿಯನ್ನು ಅಡಮಾನ ಮಾಡಬೇಕು.
ನಾವು ಅಡಮಾನ ಮಾಡಿದ್ರು ಅವನು ಲಂಚ ಕೊಡಬೇಕು, ಅಲ್ಲಿಗೆ ಹೋಗಿ ಬನ್ನಿ ಇಲ್ಲಿಗೆ ಹೋಗಿ ಬನ್ನಿ ಅಂತೇಳಿ ಸುತ್ತಿಸ್ತಾ ಇರ್ತಾರೆ. ನಾವು ಏನಿಲ್ಲ, ಧರ್ಮಸ್ಥಳದಿಂದ ಕೊಡುವಂಥದ್ದು ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆರಾಧಕರು ನಾವು ಏನಿದ್ದೇವೆ, ನಾವೆಲ್ಲರೂ ಒಂದೆಡೆ ಸೇರಿ ಇವರು ಏನು ಧರ್ಮಸ್ಥಳದ ಬಗ್ಗೆ ಏನ್ ಬಹಳ ಹೇಳ್ತಾರೆ. ಆ ತಿಮರೋಡಿ ಅನ್ನೋನು ತಿರುಕನ ಕನಸನ್ನ ಕಾಣ್ತಾ ಇದ್ದಾನೆ. ಅವನಿಗೆ ಮಾನ ಮರ್ಯಾದೆ ಇದ್ರೆ ಅವನು ಆ ರೀತಿ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಅವನು ಆ ಗ್ರಾಮದವನೇ ಆಗಿ ಹುಟ್ಟಿ ಅವನ ಗ್ರಾಮದ ಎಂಜಲನ್ನು ತಿಂದಂಥವ್ರು ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ತುಂಬಾ ಬೇಜಾರಾಗ್ತದೆ ಮನಸ್ಸಿಗೆ. ನಾವು ಇವತ್ತು ಎಷ್ಟು ಜನ ಆ ಪ್ರಸಾದದಿಂದ ನಾವು ಬದುಕ್ತಾ ಇದ್ದೇವೆ, ನಮ್ಮ ಅಕ್ಕ ತಂಗಿಯರು ಎಷ್ಟು ಜನ ಇದ್ದಾರೆ, ಅವ್ರನ್ನ ನೋಡ್ಲಿಕ್ಕೆ ನಮಗೆ ಸಂತೋಷ ಆಗ್ತದೆ.
ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಒಂದು ರೀತಿಯಲ್ಲಿ dharmasthala ಕ್ಷೇತ್ರವನ್ನು ಇವತ್ತು ಅಪಮಾನ ಮಾಡುವ ಮುಖಾಂತರ ನಮ್ಮ ಹಿಂದೂ ಧಾರ್ಮಿಕತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಕ್ಕಂಥದ್ದು ನಾವು ನಿರಂತರವಾಗಿ ನೋಡ್ತಾ ಇದ್ದೇವೆ. ಇವತ್ತು SIT ತನಿಖೆ ಕಳೆದ 2 ವಾರದಿಂದ ನಡೀತಾ ಇದೆ, ತಮಗೆಲ್ಲರಿಗೂ ಗೊತ್ತಿದೆ. ಆದ್ರೂ ಕೂಡ ಇದೆಲ್ಲವನ್ನು ತಳ್ಳಿ ಅನೇಕರು ಕೂಡ ಇವತ್ತೊಂದು 3-4 ಮಂದಿ ನಿರಂತರವಾಗಿ ಫೇಸ್ಬುಕ್ ಆಗಿರ್ಬೋದು ಅಥವಾ ಕೆಲವು ಯೂಟ್ಯೂಬ್ ಮುಖಾಂತರ ಒಂದಷ್ಟು ಸುಳ್ಳು ಅನ್ನು ಪದೇ ಪದೇ ಹೇಳುವ ಮುಖಾಂತರ ಈ ಕ್ಷೇತ್ರವನ್ನು ಮಲಿನ ಮಾಡೋದ್ರಲ್ಲಿ ಅವರು ನಿರಂತರವಾಗಿರ್ತಕ್ಕಂಥ ನೋಡಿದ್ದೇವೆ. ಇವತ್ತು ಏನು ರಾತ್ರಿಯಾದ ಸಂದರ್ಭದಲ್ಲಿ ಮಾತ್ರ ಇವರಿಗೆ ಯೂಟ್ಯೂಬ್ ನೆನಪಾಗುವಂಥದ್ದು ಕಾಣ್ತದೆ ನಮಗೆ. ಒಂದಷ್ಟು 90 ಕ್ವಾರ್ಟರ್ ಹಾಕಿ ಇವರು ಮಾತಾಡ್ತಾರೆ ಅಂತ ನಮಗೆಲ್ಲ ಭಾವನೆ ಬರ್ತದೆ. ಯಾಕಂದ್ರೆ ಯಾವ ರೀತಿಯಲ್ಲಿ ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ ಆ ಕ್ಷೇತ್ರದಲ್ಲಿ 1000ಕ್ಕೂ ಹೆಚ್ಚು ಹೆಣಗಳು ಆಗಿರ್ತಕ್ಕಂಥದ್ದು ನೋಡಿದ್ದೇವೆ ಅಂತ ಹೇಳುವಂತ ವಿಚಾರವನ್ನು ಹೇಳ್ತಾರೆ. ಆದ್ರೂ ಕೂಡ ಅವರಲ್ಲಿ ಎಲ್ಲ ಸಾಕ್ಷಿಗಳು ಇದ್ದೇವೆ ಅಂತ ಹೇಳುವಂಥದ್ದನ್ನು ಕೂಡ ಅವರು ಪದೇ ಪದೇ ಹೇಳುವ ಮುಖಾಂತರ ನಮ್ಮ ಹಿಂದೂ ಧಾರ್ಮಿಕತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಇನ್ನು ಮುಂದೆ ಎಚ್ಚೆತ್ತು ಹೋಗಿರೋದ್ರ ಪಕ್ಷದಲ್ಲಿ ಆ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಅಪಮಾನ ಮಾಡುವಂತ ಕೆಲಸಕ್ಕೆ ಅವರು ಖಂಡಿತವಾಗಿ ಮಾಡ್ತಾರೆ. ನಾವೆಲ್ಲರೂ ಕೂಡ ಎಚ್ಚೆತ್ತು ಕೊಳ್ಬೇಕು ಅಂತ ಹೇಳುವಂತ ಒಂದು ವಿಚಾರವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದಕ್ಕೆಲ್ಲ ಒಂದು ಪುಲಿಸ್ಟ್ ಆಗುವಂತ ಕಾಲಘಟ್ಟ ಖಂಡಿತವಾಗಿ ಬರ್ತದೆ. ಅದಕ್ಕೆಲ್ಲರೂ ಕೂಡ ನೀವೆಲ್ಲರೂ ಎಚ್ಚೆತ್ತುಕೊಳ್ಳುವಂತ ಕೆಲಸ ಆಗ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವು ಇವತ್ತೇನು ಸರ್ಕಾರದ ಮಟ್ಟದಲ್ಲಿ ಕೂಡ ಇವತ್ತು SIT ನಡೀತಿದೆ, ಆದ್ರೆ ಸರ್ಕಾರ ಕೂಡ ಇವತ್ತೊಂದು ರೀತಿಯಲ್ಲಿ ಕಣ್ಣು ಮುಚ್ಚಿ ಕುಳಿತದೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವರಿಗೆ ಕೂಡ ಅಷ್ಟೇ ರೀತಿಯಲ್ಲಿ ಕೆಟ್ಟ ಪದಗಳನ್ನು ಬಳಸುವಾಗ ಅವರಿಗೆ ಒಂದಷ್ಟು ಬೇಕಲ್ಲ, ಅವರಿಗೆ ಒಂದು ಜವಾಬ್ದಾರಿ ಅಂತ ಇರುವಂತಹ ಸ್ಥಾನಮಾನದಲ್ಲಿ ಇರುವವರಿಗೆ ಯಾವ ರೀತಿ ಅವರಿಗೆ ಜವಾಬ್ದಾರಿ ಕೂಡ ಇಲ್ಲ ಇವತ್ತು.
ಸನಾತನ ಧರ್ಮ ಅಂತ ಹೇಳೋದು ಏನು ಅಂತ ಹೇಳಿದ್ರೆ, ಭೂಲೋಕದಲ್ಲಿ ಯಾವ ದೇಶವೂ ಇಲ್ಲದ ಇದ್ದ ಟೈಮಲ್ಲಿ ಆ ಸಮಯದಲ್ಲಿ ಹುಟ್ಟಿದಂಥ ಸನಾತನ ಧರ್ಮ ನಮ್ಮ ಭಗವಂತ ದೇವರು ಅಂತ ನಾವು ಕರಿತೀವಲ್ಲ, ನಮ್ಮ ಸ್ವಾಮೀಜಿಗಳು ಅಂತ ಹೇಳ್ತಾರೆ, ನಮ್ಮ ಗುರುಗಳು ಅಂತ ಹೇಳ್ತೀವಲ್ಲ, ಇವ್ರನ್ನೆಲ್ಲ ನಾವು ಮಾಡಿಲ್ಲ. ಆ ಸಾಕ್ಷಾತ್ ದೇವರೇ ಅವ್ರನ್ನ ಕಳಿಸ್ಕೊಟ್ಟಿದ್ದು ನಮಗೆ, ಅದನ್ನು ನಾವು ಒಪ್ಕೊಳ್ಬೇಕು. ಈಗ 13 ಜಾಗದಲ್ಲಿ ಗುರುತು ಮಾಡಿ 7 ಜಾಗದಲ್ಲಿ ಏನು ಸಿಕ್ಕಿಲ್ಲ, ಏನು ಹೇಳ್ತೀರ ಅದಕ್ಕೀಗ? ಹತ್ರ ಹತ್ರ ಇರೋ ಜಾಗದಲ್ಲೆಲ್ಲ ಅವರು ಮಾಡಿದ್ದಾಯ್ತು, ಸಿಕ್ಕಿಲ್ಲ ಏನು.
ಎಲ್ಲೋ ಒಂದು ಕಾಡೊಳಗೆ ಒಂದು ಸ್ವಲ್ಪ ಮೂಳೆ ಕಲಬೆರಕೆ ಸಿಕ್ತಂತೆ. ಅಲ್ಲೇ ಎಲ್ಲ ಕಾಡಲ್ಲಿ ಯಾವಾಗ ಯಾವ ಕಾಡಲ್ಲಿ ಇರುವಂಥವ್ರನ್ನ ಹೂತಾಕಿರ್ಬೋದು ಅವತ್ತಿನ ಮಟ್ಟಿಗೆ. ಅದಕ್ಕೆ ಏನೋ ಒಂದು ಬಣ್ಣ ಕಟ್ಕೊಂಡು ಧರ್ಮಗುರುಗಳ ಮೇಲೆ, ವೀರೇಂದ್ರ ಹೆಗ್ಡೆ ಅವರ ಮೇಲೆ ಈ ಥರ ಆರೋಪ ಹೊರಿಸ್ತಾರಲ್ಲ, ಅವ್ರನ್ನ ಏನು ಮಾಡ್ಬೇಕು ನಾವು? ನಮಗೆ ಭಾಳ ಕಷ್ಟ. ಯಾಕಂದರೆ ನಮ್ಮಲ್ಲಿ, ನಮ್ಮ ಇತಿಹಾಸದಲ್ಲಿ, ನಮ್ಮ ಸಾಮಾಜಿಕ ಜೀವನದಲ್ಲಿ ನಮಗೇನಾಗಿದೆ ಅಂತ ಹೇಳಿದ್ರೆ, ನಾವೇ ನಮ್ಮ ವಿರುದ್ಧ. ಕೊಡಗಿನಲ್ಲಿ ಕೊಡಗಿನವರೇ ದೋಷಿಗಳು, ಭಾರತ ದೇಶದಲ್ಲಿ ಭಾರತ ದೇಶಸ್ಥರು ಪಾಪ. ಯಾಕಂತ ಹೇಳಿದ್ರೆ ಇದನ್ನ ಹುಟ್ಟಾಕ್ಲಿಕ್ಕೆ ಬಿಟ್ಟಿರೋದು ನಾವು. ನಾವು ಬಹುಸಂಖ್ಯಾತರು, 18% ಜಾಗ ಬೇರೆಯವರ ಜನ ಬೇರೆ ಇರೋದು. ನಾವು 80% ನಾವಿದ್ದೀವಿ, 82% ನಾವಿದ್ದೀವಿ. ನಾವು ಒಗ್ಗಟ್ಟಿಲ್ಲ.
ಸಮಾವೇಶದ ಬಳಿಕ ಪ್ರತಿಭಟನಾಕಾರರು ಘೋಷಣೆಗಳೊಂದಿಗೆ ಜಿಲ್ಲಾಡಳಿತ ಭವನಕ್ಕೆ ತೆರಳಿದರು. ಅನಂತರ ತಮ್ಮ ಬೇಡಿಕೆಗಳ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಅರ್ಪಿಸಿದರು.
ಈಗ 13 ಕಡೆಗಳಲ್ಲಿ ತನಿಖೆ ಮಾಡಿದಾಗ ಆತ ಹೇಳಿರ್ತಕ್ಕಂಥ ಒಂದು ಕಡೆಯಲ್ಲಿ ಮಾತ್ರ ಕೆಲವು ಮೂಳೆಗಳು ಸಿಕ್ಕಿದೆ ಬಿಟ್ಟರೆ ಬೇರೆ ಎಲ್ಲೂ ಸಿಕ್ಕಲಿಲ್ಲ. ಈಗ ಅವನೇನೋ ರಸ್ತೆ ಅಗಿಬೇಕು, ಕೆರೆ ಅಗಿಬೇಕು ಏನೋ ಹೇಳ್ತಾ ಹೋಗ್ತಾ ಇದ್ದಾನೆ. ಆದ್ರೆ ಇಂಥ ಸಂದರ್ಭದಲ್ಲಿ ಅವನ ಹಿಂದೆ ನಿಂತಿರ್ತಕ್ಕಂತಹ ಬಹಳಷ್ಟು ವ್ಯಕ್ತಿಗಳಿದ್ದಾರೆ. ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ, ಆತನ ಜೊತೆ ಯೂಟ್ಯೂಬ್ನಲ್ಲಿ ಮಾಡ್ತಕ್ಕಂಥ ಕೆಲವಾರು ವ್ಯಕ್ತಿಗಳು. ಈಗ ಏನಾಗಿದೆ ಅಂದ್ರೆ, ನಾವು ಇದುವರೆಗೆ ಸದ್ಭಕ್ತರೆಲ್ಲರೂ ಇಡೀ ರಾಜ್ಯದಲ್ಲಿ ಅತ್ಯಂತ ಮೌನದಿಂದ ಇದನ್ನೆಲ್ಲವನ್ನ ಗಮನಿಸ್ತಾ ಇದ್ವಿ. ಇವತ್ತು ನಮ್ಮ ತಾಳ್ಮೆಯ ಕಟ್ಟೆ ಒಂದು ರೀತಿಯಲ್ಲಿ ಒಂದು ಇದಕ್ಕೆ ಬಂದು ನಿಂತಿದೆ ಇವತ್ತು. ಅದು ಒಡಿಬಾರ್ದು, ಇನ್ನು ಮುಂದಕ್ಕೆ ಒಡಿಬಾರ್ದು ಅಂತ ಹೇಳಿದ್ರೆ ಆ ವ್ಯಕ್ತಿಗಳನ್ನ ನಿಜವಾಗ್ಲೂ ಕೂಡ ತನಿಖೆಗೊಳಪಡಿಸಬೇಕು ಅಂತೇಳಿ ನಿಮ್ಮ ಮೂಲಕವಾಗಿ ರಾಜ್ಯದ ಗೃಹ ಮಂತ್ರಿಗಳಿಗೆ, ಪೊಲೀಸ್ ಇಲಾಖೆಗೆ ನಾವೊಂದು ಮನವಿಯನ್ನು ಕೊಡಬೇಕು ಅಂತೇಳಿ ಇವತ್ತು ಇಲ್ಲಿಗೆ ಬಂದಿದ್ದೇವೆ. ನಾವು ಆ ಮನವಿಯನ್ನ ನಿಮಗೆ ನಮ್ಮ ಸಂಸದರು.
ಪ್ರತಿಭಟನೆಯಲ್ಲಿ ಜನಜಾಗೃತಿ ಸಮಿತಿಯ ಪುಂಡರಿಕಾಕ್ಷ, ರಾಜಶೇಖರ್, ಸತೀಶ್, ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ರಾಬಿನ್ ದೇವಯ್ಯ, ಮೂಡ ಮಾಜಿ ಅಧ್ಯಕ್ಷ ರಮೇಶ್ ಹೊಳ್ಳ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ದೀರ್ಘಕೇಶ ಶಿವಣ್ಣ ಸೇರಿದಂತೆ ನೂರಾರು ಮಂದಿ ಪಾಲ್ಗೊಂಡಿದ್ದರು.